ಮಡಿಕೇರಿಯ ಶ್ರೀ ಕೋದಂಡರಾಮ ದೇವಾಲಯದ ರಾಮೋತ್ಸವ ಸಮಿತಿ ವತಿಯಿಂದ ಮೂವತ್ತೈದನೇ ವರ್ಷದ ರಾಮನವಮಿ ಕಾರ್ಯಕ್ರಮ ಹಾಗೂ ದೇವಾಲಯದ ದ್ವಿತೀಯ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವ ಏಪ್ರಿಲ್ ಐದು ಮತ್ತು ಆರರಂದು ಅದ್ದೂರಿಯಾಗಿ ನಡೆಯಲಿದೆ ಎಂದು ಕೋದಂಡ ರಾಮೋತ್ಸವ ಮಹಿಳಾ ಸಮಿತಿಯ ಅಧ್ಯಕ್ಷೆ ಭಾರತಿ ರಮೇಶ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿವಿಧತೆಯಲ್ಲಿ ಏಕತೆ ಎಂಬ ಘೋಷವಾಕ್ಯದೊಂದಿಗೆ ಉತ್ಸವ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದ ಯಶಸ್ಸಿಗಾಗಿ ಮಹಿಳಾ ಸಮಿತಿಯ ಜೊತೆಗೆ ಕಳಸ ಸಮಿತಿ, ಸ್ವಾಗತ ಸಮಿತಿ, ಭಜನಾ ಸಮಿತಿ, ಪ್ರಸಾದ ಸಮಿತಿಯನ್ನು ರಚಿಸಲಾಗಿದೆ. ಎಲ್ಲ ಉಪಸಮಿತಿಗಳಲ್ಲಿ ಮಹಿಳೆಯರ ಪಾತ್ರ ಪ್ರಮುಖವಾಗಿರುತ್ತದೆ. ಏಪ್ರಿಲ್ ಐದರಂದು ಕೇಸರಿಮಯವಾದ ಮೆರವಣಿಗೆ ನಡೆಯಲಿದೆ. ಐದು ಮತ್ತು ಆರರಂದು ಸಂಜೆ ನಡೆಯಲಿರುವ ಭಕ್ತಿ ಪ್ರಧಾನವಾದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆಸರು ನೋಂದಾಯಿಸಲು ಮಾರ್ಚ್ ಇಪ್ಪತ್ತೈದು ಕಡೇ ದಿನವಾಗಿದೆ. ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಕ್ರೀಡಾ ಸಮಿತಿಯಿಂದ ಆಟೋಟ ಸ್ಪರ್ಧೆ ಏರ್ಪಡಿಸಲಾಗಿದೆ. ಹನ್ನೆರಡು ಭಜನಾ ತಂಡಗಳು ಪಾಲ್ಗೊಳ್ಳಲಿವೆ ಎಂದರು.
ಕಳಸ ಸಮಿತಿಯನ್ನು ವಕೀಲೆಯಾದ ನಿಖಿತಾ ಸುರೇಂದ್ರರವರು, ಸ್ವಾಗತ ಸಮಿತಿಯನ್ನು ಪೂರ್ಣಿಮಾ ಜಗದೀಶ್ರವರು, ಭಜನಾ ಸಮಿತಿಯನ್ನು ವಿಶಾಲಾಕ್ಷಿ ಸುಕುಮಾರ್ ಅವರು, ಪ್ರಸಾದ ಸಮಿತಿಯನ್ನು ವಿದ್ಯಾ ವೆಂಕಟರಾಮನ್ರವರು ವಹಿಸಿಕೊಂಡಿದ್ದು, ಎಲ್ಲರೂ ಅವರವರ ತಂಡದೊಂದಿಗೆ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ. ಮುಖ್ಯ ಸಮಿತಿಯು ರಚಿಸಿರುವ ಎಲ್ಲ ಉಪಸಮಿತಿಯಲ್ಲಿ ಮಹಿಳೆಯರ ಪಾತ್ರ ಪ್ರಮುಖವಾಗಿರುತ್ತದೆ. ಕೇಸರಿಮಯವಾದ ಅದ್ಭುತವಾದ ಮೆರವಣಿಗೆ ನಡೆಯಲಿದೆ. ಐದು ಮತ್ತು ಆರರಂದು ಭಕ್ತಿ ಪ್ರಧಾನವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಅಲ್ಲದೆ ಮಹಿಳೆಯರು ಮತ್ತು ಮಕ್ಕಳಿಗಾಗಿಯೇ ಕ್ರೀಡಾ ಸಮಿತಿಯು ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಎರಡು ದಿನ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ನಡೆಯಲಿದ್ದು, ನಾಗರಿಕ ಬಂಧುಗಳ ಸಹಾಯ ಹಸ್ತವನ್ನು ನಾವು ಅಪೇಕ್ಷಿಸುತ್ತಿದ್ದೇವೆ. ಅಯೋಧ್ಯೆಯ ಶ್ರೀರಾಮನ ಪ್ರತಿಷ್ಠಾಪನೆಯು ನಮ್ಮೆಲ್ಲರಿಗೂ ಹೊಸ ಚೇತನವನ್ನು ನೀಡಿದಂತಾಗಿದೆ. ಅದೇ ರೀತಿ ನಮ್ಮ ರಾಮೋತ್ಸವ ಕಾರ್ಯದಲ್ಲೂ ಸಹ ಭಕ್ತಾದಿಗಳು ಹೊಸ ಚೇತನದೊಂದಿಗೆ ತನು ಮನ ಧನದೊಂದಿಗೆ ನಮ್ಮನ್ನ ನಮ್ಮೊಡನೆ ಸಹಕರಿಸಿ ಶ್ರೀರಾಮನ ಕೃಪೆಗೆ ಪಾತ್ರರ ಆಗಬೇಕೆಂದು ಗೌರವದಿಂದ ವಿನಂತಿಸುತ್ತೇನೆ.
ಸಮಿತಿಯ ಕಾರ್ಯಾಧ್ಯಕ್ಷೆ ಜಯಂತಿ ಶೆಟ್ಟಿ ಮಾತನಾಡಿ, ಏಪ್ರಿಲ್ ಐದರಂದು ಸಂಜೆ ಮೂರು ಗಂಟೆಗೆ ಮಡಿಕೇರಿಯ ಗಾಂಧಿ ಮೈದಾನದಿಂದ ಶ್ರೀ ಕೋದಂಡರಾಮ ದೇವಾಲಯದವರೆಗೆ ರಾಮದೇವರ ಮೆರವಣಿಗೆ ನಡೆಯಲಿದೆ. ಭಜನಾ ತಂಡ, ಚಂಡೆವಾದ್ಯ, ವಿವಿಧ ಕಲಾ ತಂಡಗಳು, ಕಳಸ ಹೊತ್ತ ಮಹಿಳೆಯರು ಹಾಗೂ ವಾದ್ಯಗೋಷ್ಠಿಯೊಂದಿಗೆ ನಗರದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಸಾಗಲಿದೆ. ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗಿದ್ದು, ಎಲ್ಲ ಸಮುದಾಯಗಳ ಸಾಂಪ್ರದಾಯಿಕ ಕಲೆಗಳು ಪ್ರದರ್ಶನಗೊಳ್ಳಲಿದೆ ಎಂದು ವಿವರಿಸಿದರು.
ಮಹಿಳೆಯರು ವೈವಿಧ್ಯಮಯ ಆಕರ್ಷಣೆ ಹಾಗೂ ವಾದ್ಯಗೋಷ್ಠಿಗಳೊಂದಿಗೆ ಮಡಿಕೇರಿಯ ಮುಖ್ಯ ರಸ್ತೆಯಲ್ಲಿ ಆ, ದೇವಾಲಯದವರೆಗೂ ಏರ್ಪಡಿಸಲಾಗಿದೆ. ಸಂಜೆ ದೇವಾಲಯದಲ್ಲಿ ಮಹಾಪೂಜೆಯ ನಂತರ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಪ್ರಸಾದದ ಮೂಲಕ ಕೊಡಲಾಗಿದೆ. ಸಂಜೆ ಆರು ಗಂಟೆಗೆ ದೇವಾಲಯದ ಆವರಣದಲ್ಲಿ ಸಾರ್ವಜನಿಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಮತ್ತು ಆರು ಗಂಟೆಯ ಬಳಿಕ ಪ್ರತಿಷ್ಠಾಪನಾ ಉತ್ಸವ ಮತ್ತು ರಾಮೋತ್ಸವದ ಪ್ರಯುಕ್ತ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆ, ಮಹಾಪೂಜೆ ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಆರು ಗಂಟೆಯ ನಂತರ ಸ್ಥಳೀಯ ತಂಡಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರು ಜರುಗಲಿದೆ. ಈ ರಾಮೋತ್ಸವದ ಯಶಸ್ವಿ ಪೂರ್ಣವಾಗಿ ನಡೆಸಲು ಭಕ್ತಾದಿಗಳು ಹಾಗೂ ಈ ಒಂದು ಪ್ರಚಾರದಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡ್ಕೊಂಡಂತಹ ಕೊಡಗಿನ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಗೌರವಾಧ್ಯಕ್ಷೆ ವಿಶಾಲಾಕ್ಷಿ ಸುಕುಮಾರ್, ಪ್ರಧಾನ ಕಾರ್ಯದರ್ಶಿ ಸುನೀತಾ ಸುಧಾಕರ್, ಉಪಾಧ್ಯಕ್ಷರಾದ ಸುಜಾತಾ ಜಗದೀಶ್, ಸರಿತಾ ಅಯ್ಯಪ್ಪ ಹಾಜರಿದ್ದರು.